Hi, welcome back to my channel Sridevi Gowda YouTube channel.
ಇದು next day vlog ಅಂತೇಳಿ. ಹ್ಞೂ,
ಹಾಯ್ ಮಾಡಲ, ಅಲ್ಲಿ ಮಾಡಲ ಅಲ್ಲಿ.
ಹಾಂ, ಅಲ್ಲೇ ಬಾ.
ನಾನಿವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ನನ್ನ ಒಂದು ಡೈಲಿ ರುಟೀನಲ್ಲಿ, ಡೈಲಿ ವ್ಲಾಗಲ್ಲಿ ಅಂತಂದರೆ, ನಾನಿವತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿ ತಿಂಡಿ. Hi friends, welcome back to my channel Sridevi Gowda YouTube channel. ನಾ ಇದು ನೆಕ್ಸ್ಟ್ ಡೇ. ನಿನ್ನೆ ನಿನ್ನೆ ರೆಸಿಪಿಯಲ್ಲಿ ನಾನು ಬಿರಿಯಾನಿ ಮಾಡಿ ತೋರಿಸಿದೆ. ಇವತ್ತು ನಾನು ನನ್ನ ಮನೆಯಲ್ಲಿ ನಾನು ಏನು ಅಡುಗೆ ಮಾಡಿದ್ದೀನಿ ಅಥವಾ ನನ್ನ ರುಟೀನ್ ಏನಿದೆ ಅನ್ನೋದು ನಾನು ಶೇರ್ ಮಾಡ್ತೀನಿ. ನಾನು ಇವಾಗ ಆಲ್ರೆಡಿ ಅಲ್ಲೇ ನಾನು ಬೇಳೆ ಹಾಕ್ಬಿಟ್ಟು ಮಸಾಲೆ ಎಲ್ಲ ರುಬ್ಬಿ ನುಗ್ಗೆಕಾಯಿ ಸಾರಿಗೆ ರೆಡಿ ಮಾಡಿಟ್ಟಿದ್ದೀನಿ. ತಿಂಡಿಗೆ ಅನ್ನ ಮಾಡಿ ಚಿತ್ರಾನ್ನಕ್ಕಿನ್ನ ಜೋಡಿಸ್ತಾ ಹೆಚ್ಚಿಲ್ಲ ಹೆಚ್ಚ್ತಾ ಇದ್ದೀನಿ. ಬನ್ನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ನಮ್ದು ಸ್ವಲ್ಪ ಕತ್ಲು ಕತ್ಲು, ಇಲ್ಲಿ ಬಲ್ಬ್ ಹೋಗಿದೆ, ಅದು ರೆಡಿ ಮಾಡಿಸ್ಬೇಕು. ಹಂಗಾಗಿ ಇಲ್ಲಿ ಸ್ವಲ್ಪ ಕತ್ಲು, ಪ್ಲೀಸ್ ಏನು ಅನ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಲ್ಬ್ ಹಾಕ್ಸ್ತೀನಿ ಅಲ್ಲಿವರೆಗೂ. ಇದರಲ್ಲಿ ಇದರಲ್ಲಿ ನಾನು ನುಗ್ಗೆಕಾಯಿ ಸಾರಿಗೆ ಬೇಳೆ ಹಾಕಿ ಮಸಾಲೆ ಎಲ್ಲ ರುಬ್ಬಿಟ್ಟು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಮತ್ತೆ ಧನಿಯಾ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಕಡಲೆ ಹಾಕಿ ಮಿಕ್ಸ್ ರುಬ್ಬಿ ಇಟ್ಟಿದ್ದೀನಿ ಕುಕ್ಕರಲ್ಲಿ ಬೇಯಿಸ ಬೇಯೋದಕ್ಕೆ. ಇವಾಗ ನಾನು ಚಿತ್ರಾನ್ನಕ್ಕೆ ಇಷ್ಟು ಜೋಡಿಸಿದ್ದೀನಿ. ಸಾರಿಗೆ ಅಲ್ಲಿ ರೆಡಿ ಆಗ್ತಾ ಇದೆ. ಮೂರು ಕುಕ್ಕಿದ್ದೀನಿ. ಕೊತ್ತಂಬರಿ ಅಲ್ಲ ಸಾರಿ ಕರಿಬೇವು, ಹಸ್ರುಗಾಯಿ, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ನಿಂಬೆಹಣ್ಣು, ಕಡಲೆ ಬೀಜ, ಕಡಲೆ ತಗೊಂಡು ನಾನು ಸ್ನಾನ ಮಾಡ್ಕೊಂಡ್ಬಂದು ಒಗ್ಗರಣೆ ಹಾಕ್ತೀನಿ. ಇವಾಗ ಇಷ್ಟು ಅರ್ಧ ರೆಡಿ ಮಾಡಿದ್ದೀನಿ ಅಡುಗೆ. ಬಂದ್ಬಿಟ್ಟು ನಾನು ಒಗ್ಗರಣೆ ಹಾಕ್ಬೇಕಾದ್ರೆ ಅದು ನಿಮ್ಗೆ ತೋರಿಸ್ತೀನಿ ನಾನು ಯಾವ ಥರ. ಇವಾಗ ನಾನು ಸ್ನಾನ ಮುಗಿಸ್ಕೊಂಡು ಬಂದೆ, ಹಾಗೆ ಪೂಜೆನೂ ಆಯಿತು ನಂದು. ಇವಾಗ ನಾನು ನುಗ್ಗೆಕಾಯಿ ಸಾರು ಮಾಡಿದ್ದೀನಿ. ಅದಕ್ಕೆ ನಾನು ಒಗ್ಗರಣೆ ಹಾಕಿ ಚಿತ್ರಾನ್ನಕ್ಕೆಲ್ಲ ಜೋಡಿಸಿಟ್ಟು ಹೋಗಿದೆ, ಹೆಚ್ಚಿ ಅನ್ನ ಮಾಡಿಟ್ಟು. ಇವಾಗ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಿ ಕಲಿಸ್ಬಿಟ್ಟು ಮಗಳಿಗೆ ಕೊಡಬೇಕು. ನಾನು ಯಾವ ಥರ ನನ್ನ ರುಟೀನ್ ಯಾವ ಥರ ಇದೆ, ಯಾವ ಥರ ನಾನು ಅಡುಗೆ ಮಾಡ್ತೀನಿ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ, ಬನ್ನಿ. ರೇಷನ್ನು ಐಟಮ್ಸು ಎಲ್ಲ ಖಾಲಿಯಾಗಿದೆ, ನಾಳೆ ಹೋಗಿ ತರಬೇಕು. ಎಣ್ಣೆ ಎಲ್ಲ ಖಾಲಿ, ಸೋಪು, ಮನೇಲಿ ಐಟಮ್ಸ್ ಏನೂ ಇಲ್ಲ, ಬೇಳೆ ಏನಂದ್ರೆ ಏನೂ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದೆ, ತರಬೇಕು ಹೋಗಿ. ತರಬೇಕು ನಾಳೆ ಹೋದಾಗೆಲ್ಲ ಐಟಮ್ಸು.
ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಹಿಂಗೆ ನುಗ್ಗೆಕಾಯಿ ತೊಳೆದು ಫ್ರೆಶ್ ಆಗಿ ಇಟ್ಟಿದ್ದೆ ನಾನು, ತೊಳೆದೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ನುಗ್ಗೆಕಾಯಿ ಹಾಕ್ಬಿಟ್ಟು ಒಂದು ವಿಷಲ್ ಕೂಗ್ಸಲ್ಲ ನಾನು, ಒಂದು ವಿಷಲ್ ಬರೋದಕ್ಕೆ ಕೊಡಲ್ಲ, ಅಷ್ಟು ಬೇಗ ತೆಗ್ದ್ಬಿಡ್ತೀನಿ. ಯಾಕಂದರೆ ಕದ್ರು ಹೋಗ್ಬಿಡ್ತವೆ ಇವು, ಇಲ್ಲ ಪಾತ್ರೆಯಲ್ಲಿ ಕುದಿಸ್ಬೇಕಾಗ. ಉಪ್ಪು ಹಾಕಿರ್ಲಿಲ್ಲ ನಾನು, ಇವಾಗ ಹಾಕ್ತಾ ಇದ್ದೀನಿ ಉಪ್ಪು.